ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನನ್ನ ಜೊತೆ ಇರೋದು ಹೊಸ ಹೀರೋನ maxi scooter Xoom one sixty. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಡೀಟೇಲ್ ಆಗಿರುವಂಥ ರಿವ್ಯೂ ಹಾಕಿದ್ದೀವಿ, ಇದರ ವಾಕ್ ಅರೌಂಡ್ ಹಾಕಿದ್ದೀವಿ ಆ್ಯಂಡ್ ಇದರಲ್ಲಿ ನಾವು ಟಾಪ್ ಫೈವ್ ಫೀಚರ್ಸ್ ಯಾವುದು ಅಂತ ನೋಡೋಣ. ಈ Hero Xoom one sixty success ಆದರೆ ಸಕ್ಸಸ್ ಆಗೋದಕ್ಕಾಗಿರುವಂಥ ಕಾರಣಗಳೇನು ಅಂತ ನಾವು ಇದರಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಫ್ಯೂಚರ್ಲಿ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಮೊದಲನೇ ವಿಷಯ ಈ ಒಂದು ಕೀ ಫಾಬ್ ಅಂತ ಹೇಳ್ಬೋದು. ಆಕ್ಚುಲಿ ನಮಗೆ ಈ ಒಂದು ಸ್ಕೂಟರಲ್ಲಿ ಕೀಲೆಸ್ ಎಂಟ್ರಿ ಸಿಗುತ್ತೆ ಆ್ಯಂಡ್ ಅದೊಂದು ತುಂಬ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಈ ಒಂದು ಕೀ ನಿಮ್ಮ ಜೊತೆ ಇದ್ರೆ ಸಾಕು ಆ್ಯಂಡ್ ಇದಿಡೋದಕ್ಕೆ ಒಂದು ಸ್ವಲ್ಪ ಜಾಗನೂ ಕೂಡ ಅದರಲ್ಲಿದೆ. ಆ್ಯಂಡ್ ಇದರಲ್ಲಿ ಒಂದಷ್ಟು ಫೀಚರ್ ಇದೆ. ಒಂದು, ನಾವು ಇದನ್ನ ಪ್ರೆಸ್ ಮಾಡಿದ್ರೆ ಸೌಂಡ್ ಬರುತ್ತೆ, ವಿತ್ ಇಂಡಿಕೇಟರ್ ಜೊತೆ ಬ್ಲಿಂಕ್ ಆಗಿ ಸೌಂಡ್ ಬರುತ್ತೆ. ನೀವೇನಾದರೂ ಪಾರ್ಕಿಂಗ್ ಅಲ್ಲಿ ಏನಾದರೂ ಇಟ್ಟಿದ್ರೆ ನಿಮಗೆ ಬೇಗ ನನ್ನ ಸ್ಕೂಟರ್ ಎಲ್ಲಿದೆ ಅಂತ ನೋಡ್ಬೋದು. ಇನ್ನೊಂದು ವಿಷಯ ಏನಂದ್ರೆ ಬರೀ ಲೈಟ್ ಮಾತ್ರನೂ ಕೂಡ ಬರುತ್ತೆ. ಮೂರನೇ ಕೀ ಏನಿದೆ ಇದನ್ನ ನಾವು ಆ್ಯಕ್ಚುಲಿ ಪ್ರೆಸ್ ಮಾಡಿದ್ರೆ ಬೂಟ್ ಸ್ಪೇಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಡೀಸೆಂಟ್ ಆಗಿ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಬಟ್ ಅದಕ್ಕಿಂತ ಮೇನ್ ಆಗಿ ಈ ಕಾರಲ್ಲಿದ್ದಂಥ ಫೀಚರ್ ಅಂತ ಬೇಕಾದ್ರೆ ಇದನ್ನು ನಾವು ಹೇಳ್ಬೋದು. ಸೊ ಇದನ್ನ ಒಳಗಿಡ್ತಾ ಇದ್ದೀನಿ. ಎರಡನೇ ಫೀಚರ್ ನಂಗೆ ಈ ಒಂದು ಸ್ಕೂಟರಲ್ಲಿ ತುಂಬಾ ಇಷ್ಟ ಆಗಿರೋದು ಯಾವುದು ಅಂತ ಕೇಳಿದ್ರೆ ಅದು ಇದರ ಒಂದು ಡಿಸೈನ್. ನೀವು ಇಲ್ಲಿ ನೋಡ್ಬೋದು, ಇದೊಂದು ಅಡ್ವೆಂಚರ್ ಸ್ಕೂಟರ್ ಅಂತಲೂ ಕೂಡ ನಮ್ಗೆ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿ ಬಲ್ಕಿಯಾಗಿ ತುಂಬಾ ಅಡ್ವೆಂಚರಸ್ ಲುಕ್ ಕೊಡುವಂಥ ಒಂದು ಸ್ಕೂಟರ್ ಕೂಡ ಹೌದು. ಅಟ್ the same time ನಮಗೆ ಅಗ್ರೆಸಿವ್ ಆಗಿರುವಂಥ ಒಂದು ಫ್ರಂಟ್ ಫ್ಯಾಷನ್ ಕೂಡ ಸಿಗುತ್ತೆ ನಮಗೆ. ಇದ್ರಲ್ಲಿ ನೋಡ್ಬೋದು L E D head lamps ಎಲ್ಲ ಹೇಗಿದೆ ಅಂತ, ತುಂಬಾ ಅಗ್ರೆಸಿವ್ ಆಗಿದೆ. ವಿಂಡ್ಶೀಲ್ಡ್ ಬಗ್ಗೆನೂ ಮಾತಾಡಬೇಕು. ಇದು ಆಕ್ಚುಲಿ ಸಣ್ಣ ವಿಂಡ್ಶೀಲ್ಡ್, ಬಟ್ ಇದ್ರಲ್ಲಿ ನಮಗೆ ಟೂರಿಂಗ್ ವಿಂಡ್ಶೀಲ್ಡ್ ಕೂಡ ಬರುತ್ತೆ. ಅದನ್ನ ನೀವು ಸ್ವಲ್ಪ ದೊಡ್ಡದಾಗಿರುತ್ತೆ. ನೀವು ಟೂರ್ ಎಲ್ಲ ಹೋಗುವಾಗ ನಿಮಗೆ ಆ ಒಂದು ವಿಂಡ್ ಏನಿದೆ ಅದು ಸ್ವಲ್ಪ ಕಮ್ಮಿ ನಿಮಗೆ ಹೊಡೆಯುತ್ತೆ, ಅದಕ್ಕೆ ಅದು ಹೆಲ್ಪ್ ಆಗುತ್ತೆ. ಅದು ಬಟ್ ನಮಗೆ ತುಂಬ ಆಕ್ಸೆಸರೀಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾರೆ. ಈ ಒಂದು ಸ್ಕೂಟರಲ್ಲಿ ಇರುವಂತಹ ಮೂರನೇ ವಿಷಯ ಯಾವುದು ಅಂದರೆ, ತುಂಬ ಹೇಳಬೇಕಾದಂಥ ವಿಷಯ ಯಾವುದು ಅಂದರೆ, ಅಫ್ಕೋರ್ಸ್ ಮ್ಯಾಕ್ಸಿ ಸ್ಕೂಟರ್ಸಲ್ಲೆಲ್ಲ ಅದು ಇದೇ ಇರುತ್ತೆ. ಇದ್ರ ಒಂದು ವೀಲ್ಸ್ ಅಂದರೆ ವೀಲ್ ಸೈಜ್. ಈ ಒಂದು ಸ್ಕೂಟರ್ ನಮಗೆ ಫಾರ್ಟೀನ್ ಇಂಚ್ನ ವೀಲ್ ನಮಗೆ ಫ್ರಂಟ್ ಅಂಡ್ ರಿಯರ್ ಅಲ್ಲಿ ಸಿಗ್ತಾ ಇದೆ. ಅಲೋ ವೀಲ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಒಂದು ಸ್ಟೆಬಿಲಿಟಿಗೆ ಗಾಡಿ ಓಡಿಸುವಾಗ ಬೇಕಾದಂತಹ ಒಂದು ಪರ್ಫಾರ್ಮೆನ್ಸ್ ಕೊಡೋದಕ್ಕೆ, ಆ ಒಂದು ಕಾನ್ಫಿಡೆನ್ಸ್ ಕೊಡೋದಕ್ಕೆ ನಮಗೆ ಇದು ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿ ಎರಡನೇ ಪಾಯಿಂಟ್ನ ಕಂಟಿನ್ಯೂಷನ್ ಅಂತ ಹೇಳ್ಬೋದು. ಡಿಸೈನ್ ಬಗ್ಗೆ ಮಾತಾಡ್ತಿದ್ದೆ, ಫ್ರಂಟಲ್ಲಿ ಮಾತ್ರ ಹೇಳಿದೆ. ಸೈಡಲ್ಲಿ ಕೂಡ ನಮಗೆ ತುಂಬಾ ನೀಟಾಗಿರುವಂಥ ಒಂದು ಡಿಸೈನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕಾಲಿಡುವಂಥ ಜಾಗ ಆಗಿರ್ಬೋದು, ಇಲ್ಲಿರುವಂಥ ಒಂದು ಅಲ್ಯೂಮಿನಿಯಂ ಫುಟ್ ಪೆಗ್ ಆಗಿರ್ಬೋದು, ಅದೆಲ್ಲಾನು ಕೂಡ ಸಿಗುತ್ತೆ. ಇಲ್ಲಿ ನಮಗೆ ಅಪ್ಸೆಪ್ಟ್ ಆಗಿರುವಂತಹ ಒಂದು ಮಫ್ಲರ್ ಕೂಡ ಸಿಗುತ್ತೆ. ಹಿಂದ್ಗಡೆನೂ ಕೂಡ ನಮಗೆ ತುಂಬಾ ಅಗ್ರೆಸಿವ್ ಆಗಿರೋ ಡಿಸೈನ್ ನಮಗೆ ಇದರಲ್ಲಿದೆ ಅಂತ ಹೇಳ್ಬೋದು. ಈ ಒಂದು ಸ್ಕೂಟರ್ ಇರುವಂತಹ ಮತ್ತೊಂದು ಫೀಚರ್ ಯಾವುದು, ಫೀಚರ್ ಎಲ್ಲ ತುಂಬಾ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ ಇದೊಂದು ರೈಡಿಂಗ್ ಪೊಸಿಷನ್ ಅಂತ ಹೇಳ್ಬೋದು. ತುಂಬಾ ಕಂಫರ್ಟಬಲ್ ಆಗಿರುವಂತಹ, ತುಂಬಾ ರಿಲ್ಯಾಕ್ಸ್ ಆಗಿರುವಂತಹ ರೈಡಿಂಗ್ ಪೊಸಿಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಆಕ್ಸಿಲೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರ ಮತ್ತೊಂದು ಮೈನ್ ಆಗಿರುವಂಥ ವಿಷಯ ಎಂಜಿನ್. ಸೊ ಇಲ್ಲಿ ನಮಗೆ one fifty six C C ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಫಾರ್ಟೀನ್ ಎನ್ ಎಂ ಟಾರ್ಕ್ ಮತ್ತೆ fourteen point six B H P ಪವರ್ನ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಗೈನ್ ಆ ಒಂದು ಪವರ್ ಅನ್ನೋದು ಒಂದು ಬೈಕಲ್ಲೆಲ್ಲ ಇರುವಂಥ ಒಂದು ಪವರ್ ಅದು. ಆ್ಯಂಡ್ ಅದೊಂದು ಸ್ಕೂಟರಲ್ಲಿ ಸಿಗ್ತೀವಿ ಅಂದರೆ ನಮಗೆ ಓಡಿಸುವಾಗ ಒಂದು ಒಳ್ಳೆ ಮಜಾ ಸಿಗುತ್ತೆ. ಯಾಕಂದ್ರೆ ನಾನು ಇದನ್ನ ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಓಡಿಸಿದ್ದೀನಿ. ಈಗ ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಜೀರೋ ಟು ಸಿಕ್ಸ್ಟಿ ನಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಅಲ್ಲಿ ರೀಚ್ ಆಗುತ್ತೆ. ಇದು ಇದರ ಮತ್ತೊಂದು ಹೇಳಬೇಕಂತ ವಿಷಯ. ಕೊನೆಯದಾಗಿ ಈ ಒಂದು ಸ್ಕೂಟರಲ್ಲಿ ನಾವು ಹೇಳಬೇಕಂತ ವಿಷಯ ಏನು ಅಂದ್ರೆ ಇದರಲ್ಲಿ single channel A B S ಕೂಡ ಸಿಗುತ್ತೆ. ಸೊ ನೀವು ಸಡನ್ ಆಗಿ ಒಂದು ಆಕ್ಸಲೇಷನ್ ಕೊಟ್ಟು ಪಟ್ಟ ಒಂದು ಬ್ರೇಕ್ ಹೊಡಿಬೇಕು ಅಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಎ ಬಿ ಎಸ್ ಕೂಡ ಇಟ್ಟಿದ್ದಾರೆ. ಎಲ್ಲೂ ಕೂಡ ವೀಲ್ ಲಾಕ್ ಆಗಲಿ ಅದೇನು ಕೂಡ ಆಗಲ್ಲ. ಅದಾದ್ರ ಟೈಮ್ ತಗೊಂಡು ಅದು ಪಟ್ಟ ಬೇಗನೆ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಗಾಡಿನೂ ತುಂಬ ಅಜೈಲ್ ಆಗಿದೆ. ಸಿಟಿಲಿ ಓಡಿಸೋದಕ್ಕೆ, ಹೈವೇಲೆಲ್ಲ ಓಡಿಸೋದಕ್ಕೆ ತುಂಬಾನೇ ಈಸಿ ಆಗಿದೆ ಅಂತ ಹೇಳ್ಬೋದು. ಎಲ್ಲೂ ಕೂಡ ನಮಗೆ ಒಂದು ಬಲ್ಕಿ ಫೀಲ್ ಆಗಲ್ಲ. ನೋಡೋಕೆ ತುಂಬಾ ಸ್ವಲ್ಪ ಬಲ್ಕಿ ಆಗಿರುವಂಥ ಸ್ಕೂಟರ್ ಅಂತ ಅನ್ಸಿದ್ರು ಕೂಡ ಫೀಲ್ ಆಗಲ್ಲ. ಇದಿಷ್ಟು ಈ ಒಂದು ಸ್ಕೂಟರ್ ನಂಗೆ ಇಷ್ಟ ಆಗಿರುವಂಥ ಐದು ವಿಷಯಗಳು. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. It's abhishek Mohandas signing off.